ಆತ್ಮೀಯರೇ, ನಿಮ್ಮೆಲ್ಲರಿಗೆ ನಮಸ್ಕಾರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, Karnataka Union of Working Journalists ಅಂದರೆ ಕೆ ಡಬ್ಲ್ಯೂ ಜೆ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತೆಂಟನೇ ಸಾಲಿನ ಚುನಾವಣೆ ಇದೇ ಭಾನುವಾರ ಒಂಬತ್ತನೇ ತಾರೀಕು ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಅದೇ ಸಮಯದಲ್ಲಿ ರಾಜ್ಯ ಘಟಕಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿನ ಚುನಾವಣೆಯಲ್ಲಿ ಅನೇಕ ಜಿಲ್ಲಾ ಘಟಕಗಳಲ್ಲಿ ಅವಿರೋಧ ಆಯ್ಕೆ ಆಗಿದೆ. ಹಾಗೆ ರಾಜ್ಯ ಘಟಕಕ್ಕೂ ಕೂಡ ಅವಿರೋಧ ಆಯ್ಕೆ ಆಗಿದೆ. ಈ ಅವಿರೋಧ ಆಯ್ಕೆಗೆ ಸಹಕಾರ ಮಾಡಿದಂಥ ಎಲ್ಲರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈಗ ವಿಷಯ ಏನಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿನಲ್ಲಿ ಒಂಬತ್ತನೇ ತಾರೀಕು ಚುನಾವಣೆ ಅಂದರೆ ಭಾನುವಾರನೇ ಚುನಾವಣೆ ನಡೀತಾ ಇರೋಂಥದ್ದು. ಎಲ್ಲಿ ಅವಿರೋಧ ಆಯ್ಕೆ ಆಗಲಿಲ್ಲ, ಎಲ್ಲಿ ಕಂಟೆಸ್ಟ್ ಆಗಿದೆ ಅಂಥ ಜಿಲ್ಲೆಗಳಲ್ಲಿ ಈಗ ಚುನಾವಣೆ ನಡೀತಾ ಇದೆ. ಚುನಾವಣೆಗೆ ಸ್ಪರ್ಧೆ ಮಾಡಿರುವಂಥರು ಅನೇಕ ಸ್ಪರ್ಧಾಳುಗಳು ಅವ್ರದವ್ರದ್ದೇ ವಿಷಯವನ್ನು ಮುಂದಿಟ್ಟು ಎಲ್ಲರಲ್ಲಿ ಮತದಾರರಲ್ಲಿ ನಮ್ಮ ಮತವನ್ನು ಕೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಎಲ್ಲವೂ ಇಲ್ಲಿವರೆಗೂ ಚುನಾವಣೆ ಅತ್ಯಂತ ಶಾಂತಿಯುತವಾಗಿ ಪಾರದರ್ಶಕವಾಗಿ ನಡ್ಕೊಂಡು ಬಂದಿದೆ. ಈ ಚುನಾವಣೆ ಕೆ ಡಬ್ಲ್ಯೂ ಜೆ ಚುನಾವಣೆ ಅಂದರೆ ಭಾಳ ಎತ್ತರದ ಸ್ಥಾನಮಾನ ಇರುವಂಥ ಚುನಾವಣೆ. ಹಾಗಾಗಿ ಯಾರೂ ಕೂಡ ಈ ಚುನಾವಣೆಯಲ್ಲಿ ದಯವಿಟ್ಟು ಘರ್ಷಣೆಯನ್ನು ಮಾಡ್ಕೊಳ್ಳುವಂಥದ್ದಾಗಲಿ ಮತ್ತೊಂದು ಮಗದೊಂದು ಮಾಡಬಾರ್ದು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಶಾಂತಿಯುತವಾಗಿ ಮತವನ್ನು ಚಲಾವಣೆ ಮಾಡಬೇಕು, ತಪ್ಪದೆ ತಮ್ಮ ಹಕ್ಕನ್ನು ಚಲಾವಣೆ ಮಾಡಬೇಕು ಅಂತೇಳಿ ನಾನು ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೇನೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಏನು ಚುನಾವಣೆ ಇದೆ, ಇದು ಬಹುಶಃ ಹಿಂದಿನ ನಡೆದೇ ಇರುವ ನಡೆದಿರುವಂಥ ಎಲ್ಲ ಚುನಾವಣೆಗಳಿಗಿಂತ ಭಿನ್ನವಾಗಿರುವಂಥ ಚುನಾವಣೆ, ಅತ್ಯಂತ ಹೆಚ್ಚು ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿ ಉಳಿದಂಥ ಚುನಾವಣೆ. ನಿಮಗೆ ಪ್ರಾರಂಭದಲ್ಲಿ ಚುನಾ ಇದಕ್ಕೆ ಅಭ್ಯರ್ಥಿಗಳಾಗಿ ನಾಮಪತ್ರವನ್ನು ಹಾಕಿದಂಥವ್ರು ಸಾವಿರದ ಎಂಟುನೂರ ಎಂಬತ್ತೇಳು ಜನರು ಈ ಚುನಾವಣೆ ಒಳಗಡೆ ನಾಮಪತ್ರವನ್ನು ಹಾಕಿದರು. ಅನೇಕರು ಹಿಂಪಡೆದ್ರು. ಆಮೇಲೆ ಅವಿರೋಧ ಆಯ್ಕೆ ಆಗಲಿಕ್ಕೆ ಸಹಕಾರವನ್ನು ಕೂಡ ಕೊಟ್ಟರು. ಹಾಗಾಗಿ ಈಗ ಚುನಾವಣೆ ನಡೆಯುವಾಗ ತಾವೆಲ್ಲರೂ ಒಂಬತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ಈ ಮತದಾನದ ಪ್ರಕ್ರಿಯೆ ಇರುತ್ತೆ. ಆ ಪ್ರಕ್ರಿಯೆ ಒಳಗಡೆ ತಾವು ಪ್ರತಿಯೊಬ್ಬರೂ ಕೂಡ ಯಾರ್ಯಾರು ವೋಟರ್ ಇದ್ದೀರಿ, ಪತ್ರಕರ್ತರು, ದಯವಿಟ್ಟು ಅದರಲ್ಲಿ ಭಾಗವಹಿಸಿ ನಿಮ್ಮ ಅಭ್ಯರ್ಥಿ ಯಾರೇ ಆಗಿರಲಿ ಬಂದು ಮತವನ್ನು ಚಲಾಯಿಸುವಂಥ ಕೆಲಸವನ್ನು ದಯ ಎಲ್ಲರೂ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೇನೆ. ಹಾಗೆ ಈ ಸುದ್ದಿ ಮನೆ ಅಂದರೆ ಎಲ್ಲರೂ ಕೂಡ ಗಮನ ಹರಿಸ್ತಾ ಇರ್ತಾರೆ, ಏನು ನಡೀತಾ ಇದೆ ಏನು ನಡೀತಾ ಇದೆ ಇಲ್ಲಿ ಅಂತೇಳಿ. ಹಾಗಾಗಿ ಈ ಚುನಾವಣೆ ಎಲ್ಲರೂ ಶಾಂತಿಯುತವಾಗಿ ನಡೀಲಿಕ್ಕೆ ಸಹಕಾರವನ್ನು ಕೊಡುವ ಕೊಡುವ ಮೂಲಕ ಇದರಲ್ಲಿ ಯಾರಾದರೂ ಗೆಲ್ಲಿ, ಯಾಕೆಂದರೆ ಗೆದ್ದ ಮೇಲೆ ನಾಳೆ ಒಂಬತ್ತನೇ ತಾರೀಕು ಚುನಾವಣೆ ಮುಗಿದ ಮೇಲೆ ಮತ್ತೆ ನಾವು ನಮ್ಮ ವೃತ್ತಿಯಲ್ಲಿ ತೊಡ್ಕೊಳ್ತೀವಿ, ಮತ್ತೆ ಎದುರ ಬದುರ ಮುಖ ನೋಡಲೇಬೇಕಾಗತ್ತೆ. ಹಾಗಾಗಿ ಯಾರೂ ದ್ವೇಷ ಕಿಚ್ಚು ಯಾವುದನ್ನು ಕೂಡ ಇಟ್ಕೊಳ್ಳದೆ ಶಾಂತಿಯುತವಾಗಿ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದ.